ಎಲ್ಲರಿಗೂ ನಮಸ್ಕಾರಗಳು. ವ್ಯಸನ ಮುಕ್ತ ಭಾರತ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ವ್ಯಸನ ಮುಕ್ತ ಭಾರತ ಅಂದರೆ ನಶಾ ಮುಕ್ತ ಭಾರತ ಅಂದರೆ ಮಾದಕ ವಸ್ತುಗಳು, ಡ್ರಗ್ಸ್, ತಂಬಾಕು, ಧೂಮಪಾನ, ಮದ್ಯಪಾನ ಮುಂತಾದ ನಶಾ ವಸ್ತುಗಳ ನಿರ್ಮೂಲನೆ ಮಾಡುವುದು ವ್ಯಸನ ಮುಕ್ತ ಭಾರತವಾಗಿದೆ. ವ್ಯಸನ ಮುಕ್ತ ಭಾರತ ಅಂದರೆ ಅಥವಾ ನಶಾ ಮುಕ್ತ ಭಾರತ ಅಂದರೆ ವ್ಯಸನ ಮುಕ್ತ ಭಾರತ ಅಂದರೆ ಅಥವಾ ನಶಾಮುಕ್ತ, ವ್ಯಸನ ಮತ್ತು ನಶಾ ಅನ್ನುವುದು ಒಂದೇ. ಮುಕ್ತ ಭಾರತ ಅಂದರೆ ಮಾದಕ ವಸ್ ಮಾದಕ ವಸ್ತುಗಳು, ಡ್ರಗ್ಸ್, ತಂಬಾಕು, ಧೂಮಪಾನ, ಮದ್ಯಪಾನ ಮುಂತಾದ ನಶಾ ವಸ್ತುಗಳ ನಿರ್ಮೂಲನೆ ಮಾಡುವುದು ವ್ಯಸನ ಮುಕ್ತ ಭಾರತವಾಗಿದೆ. ವಿವರಣೆ: ವ್ಯಸನಗಳಿಂದಾಗಿ ಕ್ಯಾನ್ಸರ್, ಹೃದಯಾಘಾತ, ಅಲ್ಸರ್ ಸೇರಿದಂತೆ ಇತರೆ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಿ ಬಳಲಿ ನಿತ್ಯ ಸಾಯುತ್ತಿರುವುದು ಸಾಮಾನ್ಯವಾಗಿದೆ. ವ್ಯಸನಗಳಿಂದಾಗಿ ಕ್ಯಾನ್ಸರ್, ಹೃದಯಾಘಾತ, ಅಲ್ಸರ್ ಸೇರಿದಂತೆ ಇತರೆ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಿ ಬಳಲಿ ನಿತ್ಯ ಸಾಯುತ್ತಿರುವುದು ಸಾಮಾನ್ಯವಾಗಿದೆ. ಡ್ರಗ್ಸ್ ಮತ್ತು ಮಾದಕ ವಸ್ತುಗಳ ಮಾಫಿಯಾದ ಹಣವನ್ನು ದೇಶದಲ್ಲಿ ಭಯೋತ್ಪಾದನೆ ಮಾಡಲು ಬಳಸುತ್ತಾರೆ. ಡ್ರಗ್ಸ್ ಮತ್ತು ಮಾದಕ ವಸ್ತುಗಳ ಮಾಫಿಯಾದ ಹಣವನ್ನು ದೇಶದಲ್ಲಿ ಭಯೋತ್ಪಾದನೆ ಮಾಡಲು ಬಳಸುತ್ತಾರೆ. ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ವ್ಯಸನ ಮುಕ್ತ, ಸ್ವಚ್ಛ ಪರಿಸರಯುಕ್ತ ಸಮಾಜಕ್ಕಾಗಿ ಯುವಜನತೆಯನ್ನು ತೊಡಗಿಸುವ ಉದ್ದೇಶದಿಂದ ನಶಾಮುಕ್ತ ಭಾರತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಭಾರತ ಜಗತ್ತಿನಲ್ಲೇ ಮಾದಕ ವಸ್ತುಗಳ ಕಳ್ಳಸಾಗಣೆ, ಧೂಮಪಾನ, ಮದ್ಯಪಾನದ ವಹಿವಾಟಿನಲ್ಲಿ ಮೂರನೇ ದೊಡ್ಡ ವ್ಯಾಪಾರ ಕೇಂದ್ರವಾಗಿದೆ. ಕರ್ನಾಟಕದಲ್ಲಿ ಪ್ರತಿ ವರ್ಷ ತಂಬಾಕು ಉತ್ಪನ್ನಗಳಿಂದ ಸರಿಸುಮಾರು ಆರು ಸಾವಿರ ಜನರು ರೋಗಗಳಿಂದ ಮೃತಪಟ್ಟವರು ಮಾಹಿತಿ ಇದೆ. ಆರು ಸಾವಿರ ಜನರು ರೋಗಗಳಿ ರೋಗಗಳಿಂದ ಮೃತಪಟ್ಟವರ ಮಾಹಿತಿ ಇದೆ. ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲಿ ಇದರ ಬಗ್ಗೆ ಕಾರ್ಯಕ್ರಮಗಳನ್ನು ನಡೆಸಬೇಕು ಹಾಗೂ ವಿದ್ಯಾರ್ಥಿಗಳು ತಮ್ಮದೇ ಆದ ರೀತಿಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲಿ ಇದರ ಬಗ್ಗೆ ಕಾರ್ಯಕ್ರಮಗಳನ್ನು ನಡೆಸಬೇಕು ಹಾಗೂ ವಿದ್ಯಾರ್ಥಿಗಳು ತಮ್ಮದೇ ಆದ ರೀತಿಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ವ್ಯಸನ ಮುಕ್ತ ಭಾರತ ಮಾಡುವುದಕ್ಕಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಜಾಗೃತಿ ಕಾರ್ಯಕ್ರಮ, ವಿಚಾರ ಸಂಕಿರಣ, ರ್ಯಾಲಿ, ಜಾಥಾ, ಕರಪತ್ರ ವಿ ವಿತರಣೆ, ಸಾಕ್ಷಿ ಚಿತ್ರ, ಬೀದಿ ನಾಟಕ ಪ್ರದರ್ಶನ ಬೀದಿ ನಾಟಕ ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಬೀದಿ ನಾಟಕ ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಉಪಸಂಹಾರ: ವ್ಯಸನ ಮುಕ್ತ ಭಾರತ ಮಾಡುವುದರಲ್ಲಿ ವಿದ್ಯಾರ್ಥಿಗಳ ಪಾತ್ರ ತುಂಬ ದೊಡ್ಡದು. ಆದ್ದರಿಂದ ವಿದ್ಯಾರ್ಥಿಗಳು ಚಟಗಳಿಂದ ದೂರವಿರಬೇಕು ಹಾಗೂ ತನ್ನ ಮನೆಯ ಸದಸ್ಯರಿಗೆ ಇದರಿಂದಾಗುವ ಇದರಿಂದಾಗುವ ಇಲ್ಲ ಇದರಿಂದ ಇಲ್ಲಿ ಇದರಿಂದ ಆಗಬೇಕು, ಇದೊಂದು ಸ್ವಲ್ಪ ರಾಂಗ್ ಆಗಿದೆ. ಇದರಿಂದ ಆಗುವ ತೊಂದರೆಗಳ ಬಗ್ಗೆ ತಿಳಿಸಿ ಹೇಳಬೇಕು. ಮೊದಲು ತಾನು ಹಾಗೂ ತನ್ನ ಮನೆಯವರನ್ನು ವ್ಯಸನ ಮುಕ್ತ ಮಾಡಬೇಕು. ಆನಂತರ ಇಡೀ ಭಾರತ ವ್ಯಸನ ಮುಕ್ತವಾಗುತ್ತದೆ. ವ್ಯಸನ ಮುಕ್ತ ಭಾರತ ಮಾಡುವುದರಲ್ಲಿ ವಿದ್ಯಾರ್ಥಿಗಳ ಪಾತ್ರ ತುಂಬ ದೊಡ್ಡದು. ಆದ್ದರಿಂದ ವಿದ್ಯಾರ್ಥಿಗಳು ಚಟಗಳಿಂದ ದೂರ ಇರಬೇಕು ಹಾಗೂ ತನ್ನ ಮನೆಯ ಸದಸ್ಯರಿಗೆ ಇದರಿಂದ ಆಗುವ ತೊಂದರೆಗಳ ಬಗ್ಗೆ ತಿಳಿಸಿ ಹೇಳಬೇಕು. ಮೊದಲು ತಾನು ಹಾಗೂ ತನ್ನ ಮನೆಯವರನ್ನು ವ್ಯಸನ ಮುಕ್ತ ಮಾಡಬೇಕು. ಆನಂತರ ಇಡೀ ಭಾರತ ವ್ಯಸನ ಮುಕ್ತವಾಗುತ್ತದೆ. ವ್ಯಸನ ಎನ್ನುವುದು ಒಂದು ಸಮಸ್ಯೆ ಎನ್ನುವುದನ್ನು ಪ್ರತಿಯೊಬ್ಬರೂ ಒಪ್ಪಿಕೊಳ್ಳಬೇಕಾಗಿದೆ. ಅದನ್ನು ಸಮಸ್ಯೆ ಎನ್ನುವುದನ್ನು ಅರಿತು ಅದರ ದುಷ್ಪರಿಣಾಮದ ವಿರುದ್ಧ ಕೆಲಸ ಮಾಡಿದಾಗ ನಮ್ಮ ಯುವಶಕ್ತಿ ಉತ್ತಮ ದಾರಿಯತ್ತ ಸಾಗಲು ಸಾಧ್ಯವಿದೆ. ವ್ಯಸನ ಎನ್ನುವುದು ಒಂದು ಸಮಸ್ಯೆ ಎನ್ನುವುದನ್ನು ಪ್ರತಿಯೊಬ್ಬರೂ ಒಪ್ಪಿಕೊಳ್ಳಬೇಕಾಗಿದೆ. ಅದನ್ನು ಸಮಸ್ಯೆ ಎನ್ನುವುದನ್ನು ಅರಿತು ಅದರ ದುಷ್ಪರಿಣಾಮದ ವಿರುದ್ಧ ವಿರುದ್ಧ ಕೆಲಸ ಮಾಡಿದಾಗ ನಮ್ಮ ಯುವಶಕ್ತಿ ಉತ್ತಮ ದಾರಿಯತ್ತ ಸಾಗಲು ಸಾಧ್ಯವಿದೆ. ವ್ಯಸನ ಮುಕ್ತ ಭಾರತ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.